ಚಿನ್ನದ ರಥವೇರಿ ಬರುವ ರಾಜನಿಗಿಂತ ಎತ್ತಿನ ಬಂಡಿಯಲ್ಲಿ ಬರುವ ರೈತನೇ ದೊಡ್ಡವನು. ಆಕಾಶದಲ್ಲಿ ಹೊಳೆಯುವ ಕೋಟಿ ಕೋಟಿ ನಕ್ಷತ್ರ, ಅದರಲ್ಲಿ ಮುಖ್ಯ ಅಗಸ್ತ್ಯ ನಕ್ಷತ್ರ. ನಮ್ಮ ಭೂಮಿಯಾಗಲಿ ಸಾವಯವ ಸುಕ್ಷೇತ್ರ. ಶುದ್ಧ ಆಹಾರ ಸೇವನೆಯಿಂದ ಶುಭ್ರ ನೇತ್ರ. ಇದಕ್ಕೆಲ್ಲ ಮುಖ್ಯ ಕಾರಣ ರೈತನ ಪಾತ್ರ. ಇದನ್ನು ಅರಿತು ಬಾಳಿದರೆ ಜೀವನ ಪವಿತ್ರ. ಮರೆತು ರಾಸಾಯನಿಕ ಗೊಬ್ಬರ ಬಳಸಿದರೆ ಆರೋಗ್ಯ ಉಳಿಯುವುದಿಲ್ಲ ಸ್ವತಂತ್ರ. ಶುದ್ಧ ಆಹಾರ ಬೇಕಾದರೆ ಸಾವಯವ ಕೃಷಿಯೇ ತಂತ್ರ ಎಂದ ನಮ್ಮ ಗುರುಭಕ್ತ ಶಂಭುಲಿಂಗ. ಇವತ್ತಿನ ದಿನಮಾನದಲ್ಲಿ ಕೃಷಿ ಅಂದ್ರೆ ಎಲ್ಲರೂ ಮೂಗಿ ಮುರಿಯುವಂತ ಒಂದು ಪರಿಸ್ಥಿತಿ ಐತಿ ಇವತ್ತ. ಅಂತ ಪರಿಸ್ಥಿತಿ ಒಳಗ ಈ ಒಂದು ಸ್ನೇಹ ಪ್ರೀತಿ ನಿಮ್ಮೊಂದಿಗೆ ಅಂತಂದು ಒಂದು ಗುಂಪು ಕಟ್ಟಿ ಇಷ್ಟೆಲ್ಲ ನಮ್ಮ ವಿಜ್ಞಾನಿಗಳನ್ನ, ಪ್ರಗತಿಪರ ರೈತರನ್ನ ಎಲ್ಲ ಕೂಡಿಸಿ ಅವರವರು ಕೃಷಿಯಲ್ಲಿ ಏನು ಸಾಧನೆ ಮಾಡ್ಯಾರ, ಎಲ್ಲ ಬೇರೆ ರೈತರಿಗೂ ಅದದು ವಿಷಯ ಮುಟ್ಲಿ ಅನ್ನೋದಕ್ಕ ಈ ರೀತಿ ಏನಪ್ಪಾ ಕೂಡಿಸಿ ಇಂಥ ಒಂದು ದೊಡ್ಡ ವ್ಯವಸ್ಥಿತವಾದ ಕಾರ್ಯಕ್ರಮ ಮಾಡಕತ್ತಾರಲ್ಲ, ಅವ್ರಿಗೆ ಮೊದಲು ನಾವು ತುಂಬಾ ತುಂಬಾ ಧನ್ಯವಾದ ಹೇಳ್ಬೇಕಾಯ್ತಿ. ಯಾಕಂದ್ರೆ ನೋಡ್ರಿ, ಇವತ್ತ ಒಂದು ಮದುವೆ ಐತೆ ಅಂದ್ರ ಮನೆ ಮನೆಗೆ ಅಡ್ಡಾಡಿ ಹೇಳಿ ಕರೆದ್ರೆ ಯಾರೂ ಬರೋದಿಲ್ಲ. ಅಂತ ಒಂದು ಪರಿಸ್ಥಿತಿ ಒಳಗ ಎಲ್ಲೋ ನಾಲ್ಕು ದಿಕ್ಕುಗಳಿಂದ ಸಾಕಷ್ಟು ರೈತರು ಇಲ್ಲಿ ಬಂದು ಕೂಡಿ ಒಂದು ಆಸಕ್ತಿಯಿಂದ ಇಂಥ ಒಂದು ಕೃಷಿಯ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡ್ರಲ್ಲ, ಎಲ್ಲರಿಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ. ಎಷ್ಟು ಸಲ ನಮಸ್ಕಾರ ಮಾಡಿದ್ರೆ ಕಡಿಮೆ. ಅದಕ್ಕೆ ಹಾಗಾಗಿ ಅದರ ಜೊತೆಗೆ ಇವತ್ತು ನೋಡಪ್ಪ, ನಾವೆಲ್ಲರೂ ಕೃಷಿ ಮಾಡಕತ್ತೀವಿ. ಕೃಷಿ ಮಾಡಕತ್ತೀವಿ ಅಂದ್ರೆ ನಾವ್ ಇವತ್ತು ಮಣ್ಣು ಉಳಿಸ್ಬೇಕಾಯ್ತಿ.
ಮತ್ ನಾವ್ ಮಣ್ಣು ಉಳಿಸ್ಬೇಕಾಯ್ತು ಅಂದ್ರೆ ಏನ್ ಮಾಡ್ಬೇಕ್ರಿ? ಇವತ್ ನೋಡ್ರಿ, ನಮ್ಮ ಹೊಲದಾಗ ಅಡ್ಡಾಡಕ್ ಆಗಲ್ದ, ಆ ರೀತಿ ಆಗೈತ್ ನಮ್ಮ ಮಣ್ಣೆಲ್ಲ. ಮತ್ ನಾವ್ ಮಣ್ಣು ಉಳಿಸ್ಬೇಕ, ಮಣ್ಣು ಉಳಿಸ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ? ನಾವು ಸಾವಯವ ಕೃಷಿ ಮಾಡ್ಬೇಕ್ರಿ. ಸಾವಯವ ಕೃಷಿ ಮಾಡ್ಬೇಕಂದ್ರೆ ಏನ್ ಬೇಕ್ರಿ ಅದಕ್ಕ? ಮುಖ್ಯವಾಗಿ ಸಗಣಿ ಬೇಕ್ರಿ. ಮತ್ ಸಗಣಿ ಬೇಕಂದ್ರೆ ಪ್ರತಿಯೊಬ್ರು ನಾವು ಮನೆ ಒಳಗ ಒಂದು ಆಕಳ ಸಾಕ್ಬೇಕು, ಎಮ್ಮೆ ಸಾಕ್ಬೇಕು. ಇಲ್ಲ ನಂದಿ ಆಧಾರಿತ ಕೃಷಿ ಮಾಡಿದಾಗ ನಮ್ಮ ಮಣ್ಣು ಉಳಿಸ್ಕೊಳಕ್ ಸಾಧ್ಯತೆ ಐತಿ. ಯಾಕಂದ್ರೆ ನೋಡ್ರಿ, ಇವತ್ತು ನಾವು ಸಾಕಷ್ಟು ಮಂದಿ ಹೇಳ್ತೀವಿ, ನಾವು ಕೃಷಿ ಮಾಡ್ತೀವಿ ಅಂತೀವಿ, ಮನೆ ಒಳಗ ಒಂದ್ ದನ ಇಲ್ಲ, ಮತ್ ನಮ್ಮ ಮಣ್ಣು ಉಳ್ಸಕ್ ಏನ್ ಸಾಧ್ಯ ಐತಿ ಹೇಳ್ರಿ? ಅದಕ್ಕೆ ಹಾಗಾಗಿ ಈ ಸಂದರ್ಭದಲ್ಲಿ ಎಲ್ಲ ರೈತ ಬಾಂಧವರಲ್ಲಿ ಒಂದು ವಿನಂತಿ ಮಾಡ್ಕೊಂತೀನಿ, ಪ್ರತಿಯೊಬ್ರು ಮನೆ ಒಳಗ ಒಂದು ಆಕಳಾಗಲಿ ಎಮ್ಮೆ ಆಗಲಿ ಸಾಕ್ರಿ. ಸಾಕಿದ್ರೆ ಅಂದ್ರ ನಮ್ಮ ಮಣ್ಣು ಆರೋಗ್ಯವಾಗಿ ಉಳಿತೈತಿ, ಅದ್ರ ಜೊತೆಗೆ ನಾವು ಆರೋಗ್ಯವಾಗಿರ್ತೀವಿ. ಯಾಕಂದ್ರೆ ನೋಡ್ರಿ, ಇವತ್ತ ನಾವು ರೈತರಾದವ್ರು ಮನ್ಯಾಗ ದನ ಕಟ್ಟಕದ ಅಂಗಡಿಯಾಗ ಹೋಗಿ ಒಂದು ಪ್ಯಾಕೆಟ್ ಹಾಲು ತರ್ತೀವಿ, ಪ್ಯಾಕೆಟ್ ಮೊಸರು ತಂದು ನಾವು ಊಟ ಮಾಡ್ತೀವಿ. ಇವತ್ ನೋಡ್ರಿ, ಏನು ಬೇಡ, ದೊಡ್ಡ ನಾವು ಜರ್ಸಿ ದೊಡ್ಡ ಆಕಳ ತಂದು ದೊಡ್ಡ ಕಿಮ್ಮತ್ತಿನ ಆಕಳ ತಂದು ನಾವು ಸಾಕೋದು ಬೇಡ. ದೇಸಿ ಆಕಳ ಸಾಕ್ರಿ, ಅತಿ ಕಡಿಮೆ ಬೆಲೆ ಒಳಗೆ ಸಿಗ್ತಾವ, ಅದ್ರದ್ದು ಖರ್ಚು ಏನಪ್ಪ ಕಡಿಮೆ ಇರ್ತ. ಅಂತ ಒಂದ್ ಆಕಳ ಸಾಕಿದ್ವಿ ಅಂದ್ರ ನೋಡ್ರಿ, ಅದರಿಂದ ಎಷ್ಟು ಲಾಭ ಐತಿ. ನಮ್ಮ ಮಣ್ಣು ಆರೋಗ್ಯವಾಗಿರ್ತೈತಿ, ನಾವು ಆರೋಗ್ಯವಾಗಿರ್ತೀವಿ. ಇವತ್ತು ಅದೇನಪ್ಪ ದೇಸಿ ಆಕಳ ಅಂದ್ರೆ ಹಾಲು ಕಡಿಮೆ ಕೊಡ್ತದ, ಕಡಿಮೆ ಕೊಡ್ತಾ ಆ ಹಾಲು ಮಾರಾಟ ಮಾಡಿದ್ವಿ ಅಂದ್ರ ನಮಗ ಹೆಚ್ಚು ರೇಟ್ ಸಿಗುತ್ತ. ಅದಕ್ಕಿಂತ ನಾವು ಮೌಲ್ಯವರ್ಧನೆ ಮಾಡಿದ್ವಿ ಅಂದ್ರ ಇವತ್ ನೋಡ್ರಿ, ನಮ್ ದೇಸಿ ಆಕಳ ಒಂದು 1 ಲೀಟರ್ ಹಾಲು ಹಿಂಡತ್ತ ಅಂತ ತಿಳ್ಕೊಳ್ಳೋಣ. ಆ 1 ಲೀಟರ್ ಹಾಲನ್ನ ಹೆಪ್ಪಾಕಿ ನಾವು ಮೌಲ್ಯವರ್ಧನೆ ಮಾಡೋಣ. 1 ಲೀಟರ್ ಹಾಲು ಹೆಪ್ಪಾಕಿ ನಾವು ಅದನ್ನ ಮೌಲ್ಯವರ್ಧನೆ ಮಾಡಿದ್ವಿ ಅಂದ್ರ ಅದರಲ್ಲಿ 50 ಗ್ರಾಮ್ ಬೆಣ್ಣೆ ಬರ್ತದೆ ನಮ್ಗ. ಆ ಬೆಣ್ಣೆ ಜೊತೆಗೆ ಮೊಸರು ಬರ್ತಾ, ಅದ್ರ ಜೊತೆಗೆ ಮಜ್ಜಿಗೆ ಬರ್ತಾ. ಈ ರೀತಿ ಎಲ್ಲ ಮಾಡ್ಕೊಂಡ್ವಿ ಅಂದ್ರೆ ಏನಾಗತ್ತ, ಕಡಿಮೆ ಖರ್ಚಿನಲ್ಲಿ ನಮ್ಮ ಭೂಮಿ ಉಳಿಸ್ಬೋದು, ನಮ್ಮ ಆರೋಗ್ಯನೂ ಕೂಡ ಉಳಿಸ್ಕೋಬೋದು. ಅದರಿಂದ ನಮ್ಮ ಉಪಕಸಬಾಗಿ ನಾವು ಮಾಡ್ಕೋಬೋದು. ನಾವು ರೈತರಾದವ್ರು ಇಂಥವು ಮಾಡ್ಕೊಂಡ್ವಿ ಅಂದ್ರ ಆರ್ಥಿಕವಾಗಿ ನಾವು ಮುಂದೆ ಬರಕ್ ಸಾಧ್ಯತೆ ಐತಿ.